ನಿನಗೆ ಒಳ್ಳೇದಾಗ್ಲಿ ಅಂತ ಇಷ್ಟ ಆಶೀರ್ವಾದ ಮಾಡ್ದಷ್ಟೆ ದುರ್ವಾಸ ಮುನಿ. ನಿಮಗ್ ಗೊತ್ತೈತಿ, ಮಹಾಭಾರತದ ಘಟನೆ ನಡೀತು. ಒಂದು ದಿವಸ ದ್ರೌಪದಿಯ ಸೀರೆ ಸೆಳೆಯುವ ಪ್ರಸಂಗ ಬಂತು. ಅರ್ಧ ಸೀರೆ ಸೆಳೆದ ಮೇಲೆ ಕೃಷ್ಣ ಬಂದ. ಸೀರೆ ಬಿಟ್ಟ, ಮುಗೀತು, ಎಲ್ಲ ಪ್ರಸಂಗ ಮುಗೀತು. ದ್ರೌಪದಿ ಕೇಳಿದಲ್ಲ ಆಮೇಲೆ ಕೃಷ್ಣನಿಗೆ, ಅಲ್ಲ ಕೃಷ್ಣ, ನೀನು ಒಟ್ಟ ಬರಬಾರ್ದಾಗಿತ್ತು, ಬರಂಗ ಇತ್ತಂದ್ರೆ ಸೀರೆ ಸೆಳೆಯುವುದಕ್ಕಿಂತ ಮೊದಲ ಬರ್ಬೇಕಾಗಿತ್ತು, ಅರ್ಧ ಮುಗಿದ ಮೇಲೆ ಬರುವುದೇನು ಕೆಲಸ, ಹಂಗ್ಯಾಕೆ ಲೇಟ್ ಮಾಡ್ದೆ ನೀನು? ಅವಾಗ ಕೃಷ್ಣ ಹೇಳ್ದ, ಹುಡುಕಾಕತ್ತಿದ್ ನಾನು ಅಂದ. ಏನ್ ಹುಡುಕಾಕತ್ತಿದ್ದಿ? ನೀ ಏನಾದ್ರೂ ಪುಣ್ಯ ಮಾಡಿ ಏನಂತ ಹುಡುಕಾಕತ್ತಿದ್ದೆ, ಸಿಕ್ತು. ಏನು ಸಿಕ್ತು ಅಂದ್ರ, ಹಿಂದ ದುರ್ವಾಸ ಮುನಿ ಸ್ನಾನ ಮಾಡುವಾಗ ನೀನೊಂದು ಸೀರೆ ನಿನ್ನ ಪೀತಾಂಬರ ಹರಿದು ಬಿಟ್ಟಿದ್ದೆಲ್ಲ, ನೀನು ಹರಿದು ಬಿಟ್ಟ ಪೀತಾಂಬರವೇ ಇಂದು ನಿನ್ನ ಮಾನ ಕಾಪಾಡುವ ದಿವ್ಯಾಂಬರವಾಗಿ ನಿನಗೆ ಬಂದೈತೆ ಅಂತ ಹೇಳಿ. ಈ ಜಗತ್ತಿನೊಳಗ ನಾವು ಬೇಡುದ್ದಿ ಸಿಗುದಿಲ್ಲ, ನಾವು ನೀಡಿದ್ದು ಸಿಗುತ್ತೈತೆ ಅನ್ನೋದು ಸತ್ಯ. ಇದು ತಿಳ್ಕೊಬೇಕು ಮನುಷ್ಯ. ನಾವು ಬೇಡಿದ್ದು ಸಿಗುವುದಿಲ್ಲ, ನಾವು ನೀಡಿದ್ದು ಸಿಗುತ್ತೈತಿ ಜಗತ್ತಿನಲ್ಲಿ. ಅದಕ್ಕೆ ಇಲ್ಲೆಲ್ಲ ಕರ್ಮ ಫಲಗಳ ಮೇಲೆ ಈ ಜಗತ್ತು ನಿಂತೈತಿ. ನ್ಯೂಟನ್ ಅಂತಿದ್ದ ವಿಜ್ಞಾನಿ ನ್ಯೂಟನ್ ಅಂತಾನ, ಈ ಚಲನೆಯ ನಿಯಮ ಹೇಳ್ತಾನ ಅವನು. ಮೂರನೆಯ ಚಲನೆಯ ನಿಯಮ ಏನು ಹೇಳ್ತಾನಂದ್ರ, ಈ ಜಗತ್ತಿನಲ್ಲಿ ಏನೇನು ಐತೆಲ್ಲ ಪ್ರತಿಯೊಂದು ಚಲನೆಗೆ ಪ್ರತಿಯೊಂದು ಕ್ರಿಯೆಗೂ ಸಹಿತ ಒಂದು ಸಮನಾದ ಪ್ರತಿಕ್ರಿಯೆ ಐತಿ ಅನ್ನ. For every action there is equal and opposite reaction. ಪ್ರತಿಯೊಂದು ಕ್ರಿಯೆಗೆ ಸಮನಾದ ಪ್ರತಿಕ್ರಿಯೆ ಐತಿ ಜಗತ್ತು. ನೀವೊಂದು ಚೆಂಡು ಒಗೀರಿ ಒಂದು ಗಾಡಿಗೆ, ನೀವು ಎಷ್ಟು ಫೋರ್ಸ್ನಿಂದ ಒಗೆದಿರ್ತೀರಿ ಅಷ್ಟ ಫೋರ್ಸ್ನಿಂದ ಬರ್ತೈತೆ ಅದು ಇಲ್ಲಿ. ಅದಕ್ಕೆ ಇಡೀ ಜಗತ್ತು ನಮ್ಮ ನಮ್ಮ ಕರ್ಮ ಫಲಗಳ ಮೇಲೆ ಈ ಜಗತ್ತು ನಡೀತೈತಿ. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಬರ್ತೈತಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಬರ್ತೈತಿ ಅನ್ನೋದೇ ಇದರ ಸೂತ್ರ ಅಷ್ಟೇ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಮ್ಮ ನಮ್ಮ ಕರ್ಮಗಳ ಮ್ಯಾಲ ನಮ್ಮ ಜೀವನ ಕಟ್ಟಿರ್ತೈತಷ್ಟೇ. ಒಂದು ಮೂರು ಜನ ಕುಡುಕರಿದ್ರಂತವ್ರು. ಕುಡುಕರು ಕುಡಿದು ಅವರಿಗೆ ತಿರುಪತಿಗೆ ಹೋಗ್ಬೇಕನ್ನಿಸ್ತಂತ. ಅವ್ರು ರಾತ್ರಿ ಏನ್ ಮಾಡಿದ್ರು, ಅಡ್ಡಾಡೋದು ಆ ಕಡೆ ಈ ಕಡೆ ಅಂಗಡಿಯಾಗ ಕುಡಿದು ಸೊಲ್ಲಾಪುರ ರೈಲ್ವೆ ಸ್ಟೇಷನ್ಗೆ ಹೋದು ಅಂತ ಮೂರು ಹೋಗಿ ತಿರುಪತಿಗೆ ಹೋಗ್ಬೇಕಲ್ಲ, ಮತ್ತು ದೇವ್ರ ಟ್ರೇನ ಎಲ್ಲ ಅಷ್ಟು ಬೋಗಿ ಫುಲ್ ಆಗಿಬಿಟ್ಟಿದ್ದು. ಒಂದು ಜನರಲ್ ಬೋಗಿ ಕೊನೆಗೆ ಇಟ್ಟಿದ್ರಂತ ಅದು. ಅದ್ರಾಗ ಜನರಲ್ ಬೋಗಿಯಾಗ ಕೇಳ್ತೀರ ಎಲ್ಲ ಪ್ಯಾಕ್ ಇತ್ತದು ಪೂರ. ಇವ್ರು ಮೂರು ಕುಡ್ದಿದ್ದು ಅರ್ಧ ಕುಡ್ದಿದ್ದು, ಅವ್ರು ಮೂವರು ಮಾತಾಡಿದ್ರು, ಅಲ್ಲೋ ಇದು ಬೋಗಿ ನೋಡಿದ್ರೆ ಫುಲ್ ಐತಿ, ಇದ್ರಾಗ ಹೆಂಗ್ ಹತ್ತದು? ಅದ್ರಾಗ ಒಬ್ಬ ಶಾಣೆ ಇದ್ದವ, ನೀ ನೋಡಿ ಹೆಂಗ್ ಇಳಿಸ್ತೀನಿ ಇವ್ರಿಗೆಲ್ಲ ಅಂದವ. ನೀ ನೋಡರ ನೋಡ್ ನಾ ಹೆಂಗ್ ಇಳಿಸ್ತೀನಿ ಇವ್ರು. ಅಲ್ಲೋ ಜನರಲ್ ಬೋಗಿ ಫುಲ್ ಐತಲ್ಲ ಇದು, ನೀ ನೋಡಿ ಈಗ ಅಂತ ಹೇಳಿ ಹೋಗಿ ಈಗ ಅನೌನ್ಸ್ ಮಾಡ್ದ, ನಾವು ರೈಲ್ವೆ ಸ್ಟೇಷನ್ ಡಿಪಾರ್ಟ್ಮೆಂಟ್ನವರು ಈ ಬೋಗಿ ಒಳಗೆ ಒಂದು ಹಾವು ಬಂದೈತಿ, ಅದಕ್ಕೆ ದಯವಿಟ್ಟು ಎಲ್ಲರೂ ಕೆಳಗಿಳಿಬೇಕಂದ. ಹಾವು ನಾಗರಾವು ಬಂದೈತಿ ಅಂದ ಕೂಡಲೇ ನಾ ಬಿದ್ದಿ ನೀ ಬಿದ್ದಿ ಅಂತ ಮುದುಕಿಯರು ಮುದುಕರು ಬೀಳ್ಕೊಂತ ಎಳ್ಕೊಂತ ಎಲ್ಲ ಹೊರಗೆ ಹೋದ್ರು. ಎಲ್ಲರೂ ಹೋದ ಮೇಲೆ ಮೂವರು ಹತ್ತದ್ರೊಳಗೆ ಹತ್ತಿ ಅವಾಗ ಹೇಳ್ದವ, ನೋಡು ಹೆಂಗದಿನ ಎಷ್ಟು ಶಾಣೆ ಅದಿನ ಅಂತ ತೊಗೊಂಡು ಮೂವರು ಕುಂತು ಅರ್ಧ ತೊಗೊಂಡಿದ್ರು, ಮತ್ತು ಪೂರಾ ತೊಗೊಂಡ್ರಿ, ಇಲ್ಲಿ ಬಂದು ಉಳಿಸ್ಕೊಂಡು ಬಂದಿದ್ರು. ತೊಗೊಂಡು ಮಕ್ಕೊಂಡ್ರು. ಎಲ್ಲಿ? ಸೊಲ್ಲಾಪುರ ಸ್ಟೇಷನ್ನಾಗ. ತಿರುಪತಿಗೆ ಹೋಗ್ಬೇಕಾಗಿತ್ತಲ್ಲ ಅವ್ರು. ಹೋಗಿ ಮುಂದೆ ಹೊಂಟ್ರು, ಮಕ್ಕೊಂಡ್ರು ಅವ್ರು. ನಿದ್ದೆ ಹತ್ತು ಬೆಳಿಗ್ಗೆ ಐದು ಗಂಟೆ ಆಗಿತ್ತು. ಐದು ಗಂಟೆಗೆ ಚಾಯ್ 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 ಅಂತ ಹುಡುಗ ಬಂತು. ಬಂದ ತಕ್ಷಣ ಒಬ್ಬ ಎದ್ದು ಮೂರು ಮಂದಿ ಎರಡು ಎರಡು ಚಾಯ್ ಬಂದೈತೆ ಅಂತ ಎಬ್ಬಿಸ್ದ. ಎಬ್ಬಿಸಿ ಎಲ್ಲಿ ಬಂದೈತಿ ಟ್ರೇನ ಅಂತ ಕೇಳ್ದವ. ಅವಾಗ ಅವ ಚಾಯ್ ಮರ ಹುಡುಗಂದ ಸೊಲ್ಲಾಪುರದಾಗ ಐತಂದವ. ಅಲ್ಲ, ಮತ್ತೆ ತಿರುಪತಿಗೆ ಹೊಂಟಿತ್ತಲ್ಲ ಇದು. ಇಲ್ಲ, ಈ ಲಾಸ್ಟ್ ಬೋಗ್ಯಾಗ ಹಾವು ಬಂದೈತೆ ಅಂದಕ್ಕೆ ಇದಕ್ಕೆ ಬಿಟ್ಟು ಉಳ್ದಿದ್ದ ಡಬ್ಬಿ ಹೋಗ್ಯಾವ ಅಂತಂದ. ಹಾವು ಬಂದೈತೆ ಅಂತ ಹೇಳಿದ್ದಕ್ಕೆ ಇದನ್ನ ಇಲ್ಲೇ ಬಿಟ್ಟು ಉಳ್ದಿದ್ದ ಡಬ್ಬಿ ಹೋಗ್ಯಾವೆಲ್ಲ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕ. ನಾವೇನು ಮಾಡೀವಿ ಅದ ಸಿಗತೈತಿ ಜಗತ್ತಿನೊಳಗ, ಬ್ಯಾರೆ ಸಿಗುವುದಿಲ್ಲ ಇಲ್ಲಿ. You can escape from the law of the land, but you cannot escape from the law of karma. ನೀನು ನೆಲದ ಕಾನೂನಿನಿಂದ ತಪ್ಪಿಸ್ಕೋಬಹುದೇ ಹೊರತು ದೇವನ ಕಾನೂನಿನಿಂದ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ನೆಲದ ಕಾನೂನಿನಿಂದ ತಪ್ಪಿಸ್ಕೋಬಹುದೇ ಹೊರತು ಕರ್ಮದ ಕಾನೂನಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಮನುಷ್ಯನೇ. ನೀ ಏನು ಬಿತ್ತಿ ಅದೇ ಬೆಳೆ ಬರ್ತೈತಿಲ್ಲ ಅಷ್ಟೇ. ಮತ್ತು ನೀವು ಅನ್ಬೋದು, ಹೌದ್ರಿ, ಮತ್ತೆಲ್ಲ ಇದು ಹಣೆ ಬರನ, ಕರ್ಮವೇ ನಮ್ಮ ಹಣೆ ಬರನ ಎಲ್ಲ ನಿರ್ಣಯ ಮಾಡ್ತಿದ್ರ ಮತ್ತು ನಾವು ಸುಮ್ಮನೆ ಕುಂತು ಬಿಡದೇನು ಕೆಲಸ ಏನೈತಿ, ಉಣ್ಣೋದು ತಿನ್ನೋದು ತಾನ ಬರ್ತೈತಿ ಇನ್ ಮ್ಯಾಲೆ. ನಮ್ಮ ಹಣೆ ಬರದಾಗಿದ್ರೆ ಬರ್ತೈತಿ, ಇರ್ಲಿಲ್ಲ ಅಂದ್ರೆ ಇಲ್ಲಪ್ಪ. ಹಿಂಗಾದ್ರೆ ಜಗತ್ತು ನಡಿತೈತೆ ನನ್ನ ಅಂದ್ರೆ ನಮ್ಮ ಹಣೆ ಬರದಾಗಿದ್ರೆ ಬರ್ಲ್ರಿ, ಇಲ್ಲ ಅಂದ್ರೆ ಹೋಗಲ್ಲಕ್ಕ ಕಡೆ. ಹನ್ನೆರಡನೆಯ ಶತಮಾನದ ಶರಣರು ಎಷ್ಟು ಜ್ಞಾನಿಗಳವರು, ಅವರಲ್ಲಿ ಎಷ್ಟು ದಿವ್ಯತೆ ಎಷ್ಟು, ಎಷ್ಟು ಅದ್ಭುತ ಜ್ಞಾನ ಇತ್ತು. ಮನುಕುಲ ಹಿಂಗೆ ಕೇವಲ ಹಣೆ ಬರಹವನ್ನು ನಂಬಿ ಬದುಕು ಕೆಡಿಸ್ಕೋಬಾರದು. ಹಣೆ ಬರಕ್ಕಿಂತ ಏನಾದರೂ ದೊಡ್ಡದಿದೆ ಏನು ಜಗತ್ತಿನಲ್ಲಿ? ಮನುಷ್ಯ ಹಣೆ ಬರಹವನ್ನೇ ನಂಬಿ ನನ್ನ ಹಣೆ ಬರದಾಗ ಹಿಂಗ ಐತಿ, ನನ್ನ ಹಣೆ ಬರ ಸರಿಗಿಲ್ಲ, ನನ್ನ ಹಣೆ ಬರದಾಗ ಹಿಂಗೆ ಬರ್ದು ನನ್ನ ಜೀವನ ಹಿಂಗಾಗೈತಿ ಅಂತ ಬದುಕು ಕೆಡಿಸ್ಕೋಬಾರ್ದು ಮನುಷ್ಯ ಅನ್ನೋದು ಅವ್ರ ದೃಷ್ಟಿಕೋನ. ಚನ್ನಬಸವಣ್ಣ ಬಹಳ ದೊಡ್ಡ ಜ್ಞಾನಿ ಮನುಷ್ಯ. ಚನ್ನಬಸವಣ್ಣ ಒಂದು ಸುಂದರವಾದ ನಿರ್ಣಯಕ್ಕೆ ಬರ್ತಾನೆ. ಏನು ಹಣೆ ಬರ ಶ್ರೇಷ್ಠೋ ಅಥವಾ ಮನುಷ್ಯ ಪುರುಷ ಪ್ರಯತ್ನ ಶ್ರೇಷ್ಠವೋ? ಹಣೆ ಬರದಾಗ ನಿರ್ಣಯ ಆಗಿತ್ತಂದ್ರೆ ಹಂಗಾಗ್ತೈತೋ, ಮತ್ತು ಹಣೆ ಬರವನ್ನ ಮೀರಿ ಮನುಷ್ಯ ಅದನ್ನು ಮೆಟ್ಟಿ ನಿಲ್ಲುವ ಸಾಮರ್ಥ್ಯ ಮನುಷ್ಯನಲ್ಲಿದೆಯೋ? ಅವ ನಿರ್ಣಯ ಮಾಡಿ ಒಂದು ಸುಂದರವಾದ ವಚನ ಬರೀತಾನೆ ಚನ್ನಬಸವಣ್ಣ.
ಪ್ರಾರಬ್ಧ ಪ್ರಯತ್ನಗಳ ತಾರತಮ್ಯವ ನಿಲ್ಲಿ ಹೇಳುವೆ ಕೇಳಿರಯ್ಯ. ಪ್ರಾರಬ್ಧ ಅಂದ್ರೆ ಇದು ಶಬ್ದ ಯಾವಾಗ ಪ್ರಾರಬ್ಧ ಅಂತ ನಾ ಬಳಸ್ತೀನಿ, ಹಣೆ ಬರಹ ಅಂತನ ತಿಳ್ಕೊಳ್ರಿ, ದೈವಂತರ ತಿಳ್ಕೊಳ್ರಿ, ನಿಮಗೇನ್ ತಿಳಿತೈತೆ ತಿಳ್ಕೊಳ್ರಿ ಅಷ್ಟೆ. ಪ್ರಾರಬ್ಧ ಅಂದ್ರೆ ಹಣೆ ಬರಹ. ಪ್ರಾರಬ್ಧ ಪ್ರಯತ್ನಗಳ ತಾರತಮ್ಯವನಿಲ್ಲಿ ಹೇಳುವೆ ಕೇಳಿರಯ್ಯ. ಪ್ರಾರಬ್ಧ ಮತ್ತು ಪ್ರಯತ್ನ ಇವುಗಳಲ್ಲಿ ಯಾವುದು ಶ್ರೇಷ್ಠ ಅಂತ ನಿಮಗೆ ಹೇಳ್ತೀನಿ ಕೇಳ್ರಿ. ವಿಶ್ವಾಮಿತ್ರ ಅವ ಕ್ಷತ್ರಿಯನಾದರೂ ಸಹಿತ ತಪ ಪ್ರಭ ಪ್ರಭಾವದಿಂದ ಬ್ರಹ್ಮಜ್ಞಾನಿಯಾಗಲಿಲ್ಲವೇ? ಮಾರ್ಕಂಡೇಯನು ಶಿವಭಕ್ತ್ಯಾಧಿಕ್ಯದಿಂದ ಚಿರಂಜೀವಿಯಾಗಲಿಲ್ಲವೇ? ರಾವಣ ಕೀಚಕಾದಿಗಳು ಪಾಪಾಧಿಕ್ಯದಿಂದ ಹತಭಾಗ್ಯರಾಗಲಿಲ್ಲವೇ? ಇದು ಕಾರಣ ನೀನು ಕೈಕೊಂಡ ಕಜ್ಜದಲ್ಲಿ ಪ್ರಯತ್ನವೇ ಪ್ರಾರಬ್ಧವಾಗಿ ಫಲವೀಯುವುದರಿಂದ ಪ್ರಾರಬ್ಧಕ್ಕಿಂತ ಪ್ರಯತ್ನವೇ ಮಿಗಿಲಾಗಿಪ್ಪುದು ಕಾಣ ಚನ್ನಬಸವಣ್ಣ. ಇದು ಶರಣರು ನೋಡಿ. ನಿನ್ನ ಪ್ರಾರಬ್ಧಕ್ಕಿಂತ ಪ್ರಯತ್ನ ಬಹಳ ದೊಡ್ಡದು ಅಂತ ಮನುಷ್ಯಗೆ ಸ್ಫೂರ್ತಿ ತುಂಬಿದ್ರೆ ಏನು ದೊಡ್ಡ ಬೆಳಕಾಗಿರ್ತದೆ. ಹಣೆ ಬರ ಅಂತ ಕುಂದ್ರಕ್ಕೆ ಹೋಗಬೇಡ, ಈ ಜಗತ್ತಿನೊಳಗೆ ಪ್ರಯತ್ನ ಬಹಳ ದೊಡ್ಡದು. ಯಾಕ ಅಂದ್ರ ವಿಶ್ವಾಮಿತ್ರ ಕ್ಷತ್ರಿಯ ಆದರೂ ಸಹಿತ ತಪ ಪ್ರಭಾವದಿಂದ ಬ್ರಹ್ಮಜ್ಞಾನಿ ಆಗ್ಲಿಲ್ಲ, ಮಾರ್ಕಂಡೇಯ ಮುನಿ ಚಿರಂಜೀವಿ ಆಗ್ಲಿಲ್ಲ, ಮತ್ತ ತಮ್ಮ ಕೆಟ್ಟ ಕರ್ಮಗಳಿಂದ ರಾವಣ ಕೀಚಕಾದಿಗಳು ಹತಭಾಗ್ಯರಾಗಲಿಲ್ಲೇನು? ನೋಡು ಮನುಷ್ಯನೇ, ಪ್ರಾರಬ್ಧ ನಿನ್ನ ಹಣೆ ಬರಕ್ಕಿಂತ ಪ್ರಯತ್ನ ಬಹಳ ದೊಡ್ಡದು. ಯಾಕಂದ್ರ ನೀವು ನೋಡಿ, ಒಬ್ಬ ತಾಯಿ ಇರ್ತಾಳ, ಮನ್ಯಾಗೆಲ್ಲ ಅಡಿಗೆ ಮಾಡಿಟ್ಟಿರ್ತಾಳ, ಹಾರ್ಲಿಕ್ಸ್ ಮಾಡಿರ್ತಾಳ, ಗಂಜಿ ಮಾಡಿರ್ತಾಳ, ಎಲ್ಲ ಮಾಡಿ ಮಗುವಿಗೆ ಉಣಿಸ್ಬೇಕಂತ ಬಂದಾಗ ಮಗ ಹಠ ಮಾಡ್ತಿರ್ತೈತಿ. ಹಠ ಮಾಡುವ ಮಗನಿಗೆ ತಾಯಿ ಹಂಗ ಬಿಡೋದಿಲ್ಲ. ಅಲ್ಲೋಡು ಚಂದಮಾಮ ಅದ ನೋಡಂತ ಒಮ್ಮೆ ಚಂದಮಾಮ ಅಂತ ತೋರಿಸ್ತಾಳ, ಚಂದಪ್ಪನ ತೋರಿಸ್ತಾಳ, ಒಮ್ಮೆ ಗಿಲಿಗಿಲಿ ಕೊಡ್ತಾಳ, ಒಮ್ಮೆ ಜೋಗಳ ಹಾಡ್ತಾಳ, ಒಮ್ಮೆ ಹಾಡ್ತಾಳ. ಮತ್ತೆ ಇದು ತಗೊಳ್ಳುವಲ್ದು ಹುಡುಗನ ಹಣೆ ಬರನ ಇಷ್ಟ ಐತಂತ ಬಿಟ್ಟಾಳ. ಏನ ತಾಯಿ ಅಡಿಗೆ ಮಾಡಿಟ್ಟಿನಿ, ಇದ್ರ ಹಣೆ ಬರ ಉಣ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಅಂತ ಬಿಟ್ಟಿಲ್ಲ. ಆ ತಾಯಿ ಆಕಿಗೊಂದು ಮಗುವಿಗೆ ಜೋಗಳ ಹಾಡಿ ಚಂದಪ್ಪನ ತೋರಿಸಿ ಉಣಿಸುವ ಪ್ರಯತ್ನ ಮಾಡಿದ್ದಕ್ಕೆ ಜಗತ್ತು ಬದುಕೈತೆ ಹೊರತು ಮಗನ ಹಣೆ ಬರ ಅಂತ ಬಿಟ್ಟಿದ್ರೆ ಬದುಕ್ತೈತೇನು ಜಗತ್ತು? ತಾಯಿಯ ಪ್ರಯತ್ನ ಮಕ್ಕಳನ್ನ ದೊಡ್ಡವರನ್ನಾಗಿ ಮಾಡೈತಷ್ಟೆ. ಒಬ್ಬ ಮನಿ ಮುಂದ ಮಾವಿನ ಗಿಡ ಐತಿ, ಒಂದ ಅಂತಸ್ ಮನಿ ಮ್ಯಾಳಗಿ ತುಂಬ ದೊಡ್ಡ ಗಿಡ ಬಾಗಿ ಮಾವಿನ ಹಣ್ಣು ಬಿಟ್ಟೈತಿ. ಅವ ಅಂದ, ಹಣ್ಣು ಎಷ್ಟು ಚಲೋ ಆಗ್ಯಾವಲ್ಲ, ಹಾದಿಗೆ ಹೋಗೋರ್ ಕಣ್ಣು ಬಿದ್ದೈತಿ ಅದ್ರ ಮ್ಯಾಲೆ.
ಮಾವಿನ ಹಣ್ಣಿನ ಮೇಲೆ. ಇವ ಅಂದ ಕೆಳಗ್ ಕುಂತ್ಕೊಂಡು ಮಕ್ಕೊಂಡು ಬಾಯಿ ತೆರ್ಕೊಂಡು ಕುಂತ, ನನ್ನ ಹಣೆ ಬರದಾಗಿದ್ರೆ ಬೀಳಿ ಸೀದಾ ನನ್ನ ಬಾಯಾಗಂದ. ಅವ ದೇವ್ರಂದ, ಏನು ಹುಚ್ಚದಿಯೋ ಕೋಡಿ, ನಿನ್ನ ಹಣೆ ಬರದಾಗ ಬರ್ದೈತೆ ಅಂತ ತಿಳ್ಕೊಂಡ ನಿನ್ನ ಅಂಗಳದೊಳಗೆ ಮಾವಿನ ಗಿಡ ಬೆಳೆಸಿ ಹಣ್ಣು ಬಿಡಿಸೀನಿ, ನಿನ್ನ ಹಣೆ ಬರದಾಗ ಏನು ಬರ್ದೈತಿ ಅಂದ್ರೆ ಕೆಳಗೆ ಮಕ್ಕೊಂಡ್ರೆ ಹಣ್ಣು ಸಿಗ್ತೈತೆ ಅಂತ ಬರ್ದಿಲ್ಲ, ನಿನ್ನ ಹಣೆ ಬರದಾಗ ಏನು ಕಳಿಸೀನಿ ಅಂದ್ರೆ ಸಿಡಿ ಹತ್ತಿ ಹೋಗಿ ಹರ್ಕೊಂಡ್ರೆ ಹಣ್ಣು ಸಿಗ್ತೈತೆ ಅಂತ ಬರ್ದು ಕಳಿಸೀನಿ, ಹತ್ತು ಮೊದಲ ಅಂತ ದೇವ್ರಂತಿರ್ತಾನ. ಶರಣರಿಗೆ ಏನು ಕಲಿಸಿದ್ರು ಅಂದ್ರೆ ಮನುಷ್ಯನೇ ಹಣೆ ಬರ ಯಾವುದರಿಂದ ಅಳಕಿಸಬಹುದು, ಹಣೆಯ ಬರವನ್ನ ಯಾವುದರಿಂದ ಅಳಕಿಸ್ಲಿಕ್ಕೆ ನೀವು ಅಂತೀರಿಲ್ಲ, ಅದೇನು ಸೆಟಗೆವು ಬರ್ದಾಳ ಏನಂತೀರಿ ಈ ಕಡೆ ಅಂತೀರಿಲ್ಲ, ಅದನ್ನು ಸೆಟಗೆವು ಬರ್ದಾಳ ಅಂತಾರಲ್ಲ, ಸೆಟಗೆವು ಬರ್ದಿದ್ದಕ್ಕಿ ಸೆಟ್ಕೊಂಡು ಹೋಗ್ಬೇಕು ಹಂಗ ಶರಣರು ಹೇಳ್ತಾರೆ. ಏನಂತಾರಂದ್ರೆ ಮನುಷ್ಯನೇ ಹಣೆಯ ಬರಹವನ್ನ ಕಷ್ಟಪಟ್ಟು ದುಡಿತಿಯಲ್ಲ, ಹಣೆಯ ಬರಹವನ್ನ ಬೆವರಿನ ಹನಿಯಿಂದ ಮಾತ್ರ ಅಳಿಸ್ಲಿಕ್ಕೆ ಸಾಧ್ಯದೆಯೋ, ಪ್ರಯತ್ನ ಮಾಡು ನೀನಂತ ಶರಣರಂತ. ಪ್ರಯತ್ನ ಬೇಕಿಲ್ಲ ಅಷ್ಟೇ, ಪ್ರಯತ್ನ ಇರದೇ ಇದ್ರೆ ಜಗತ್ತಿನೊಳಗೇನೂ ಆಗೋದಿಲ್ಲ. ಪ್ರಯತ್ನ. ಒಂದು ಘಟನಾ ನಡೀತು ಪಂಜಾಬ್ದೊಳಗೆ, ಇದನ್ನೊಮ್ಮೆ ನಾನು ಕೇಳಿದ್ದೆ, ಇದನ್ನು ಕೇಳಿದ ಘಟನೆ ಹೇಳ್ತೇನೆ ನಿಮಗೆ. ಒಬ್ಬರು ಜ್ಞಾನಿಗಳು, ಒಬ್ಬರು ತಿಳಿದವರು ಈ ಘಟನೆಯನ್ನು ಹೇಳಿದ್ರು. ಪಂಜಾಬ್ದೊಳಗೆ ಒಂದು ಘಟನೆ ನಡೀತಂತ. ಏನು ನಡೀತು ಅಂದ್ರೆ, ಒಂದು ಹುಡುಗಿಗೆ ಒಂದು ಊರಿಗೆ ಮದುವೆ ಮಾಡಿ ಕೊಟ್ರು. ಮದುವೆ ಮಾಡಿ ಕೊಟ್ಟ ಮೇಲೆ ಒಂದು ವರ್ಷ ತುಂಬೋದ್ರೊಳಗೆ ಒಂದು ಮಗು ಆತು. ಅವರು ಗಂಡನ ಮನೆಯವರು ತವ್ರ ಮನೆಗೆ ಈ ಹೆಣ್ಮಗಳು ಹೆರಿಗೆಗಂತ ಬಂದ್ಲು. ಗಂಡನ ಮನೆಯವ್ರು ಹೇಳಿ ಕಳಿಸಿದ್ರು ಆಕೆಗೆ, ಏನು ಅಂದ್ರೆ ನೀ ಗಂಡ ಹಡ್ಕೊಂಡ ಬರ್ಬೇಕು ನಮ್ಮ ಮನೆಗೆ ಅಂತ. ಆಕೆ ಹೆರಿಗೆಗೆ ಹೋದ್ಲು, ಮಗು ಆತು, ಗಂಡ ಆಗ್ಲಿಲ್ಲ, ಹೆಣ್ಣು ಮಗು ಆತು. ಮತ್ತೆ ಎರಡು ವರ್ಷದೊಳಗೆ ಮತ್ತೆ ಹೆಣ್ಮಗಳು ಗರ್ಭಿಣಿ ಆದ್ಲು. ಗಂಡನ ಮನ್ಯಾಗ ಹೇಳಿ ಕಳಿಸಿದ್ರು, ಈಗ ಮೊದಲನೇದು ಹೆಣ್ಣಾದ್ರೆ ಆಗಲ್ಲಕ್ಕ, ಈ ಸಲ ಮಾತ್ರ ಹೆಣ್ಣಾಗುವಂಗಿಲ್ಲ, ಗಂಡ ಹಡ್ಕೊಂಡ ಬರ್ಬೇಕು ನೀನು. ಏನಾವ ಆಕಿ ಕೈಯಾಗ ಐತೆ ಫ್ಯಾಕ್ಟ್ರಿ, ಏನು ಮ್ಯಾಲಿಂದ ಹಾಕದ್ ಕೂಡ್ಲೆ ಬರಾಕ ದೇವನ ಕೈಯಾಗ ಐತದ, ನೀ ಗಂಡ ಹಡ್ಕೊಂಡ ಬರ್ಬೇಕಂತ. ಹೋದ್ಲು, ಹೆರಿಗಾತು, ಮಗು ಆತು, ಮತ್ತ ಹೆಣ್ಣಾತು. ಮತ್ತೊಂದೆರಡು ವರ್ಷ ಆದಮೇಲೆ ಮತ್ತೆ ಗರ್ಭ ಧರಿಸಿದ್ಲ ಹೆಣ್ಮಗಳು. ಅವ್ರ ಮನ್ಯಾಗ ಹೇಳಿ ಕಳಿಸಿದ್ರು, ಈ ಸಲ ನೀ ತವ್ರ ಮನೆಗೆ ಹೆರಿಗೆಗೆ ಹೋಗ್ತೀಯಲ್ಲ, ಈ ಸಲ ಗಂಡಾತು ಕೂಸ ನೀನ್ ಇಬ್ರು ಕೂಡಿ ಬರ್ಬೇಕು. ಅಕಸ್ಮಾತ್ ಹೆಣ್ಣಾದ್ರೆ ಇಲ್ಲ ಕೂಸು ಬರ್ಬೇಕು, ಇಲ್ಲ ನೀ ಬರ್ಬೇಕು, ಇಬ್ಬರದಾಗ ಒಬ್ರ ನಮ್ಮ ಮನೆಗೆ ಬರ್ಬೇಕು. ಹೋದ್ಲು ಹೆಣ್ಮಗಳು, ಹೆರಿಗಾತು, ಮತ್ತ ಹೆಣ್ಣಾತು. ಹೆಣ್ಣಾದ ಕೂಡಲೇ ಗಂಡನ ಮನೆಗೆ ಸುದ್ದಿ ಸಹಿತ ಮುಟ್ಟಿಸ್ಲಿಲ್ಲ. ಆ ಹೆಣ್ಮಗಳ ದಿವಸ ಮಗು ಹುಟ್ಟಿಂದ ಅಳಾಕ್ ಶುರು ಮಾಡು. ಮನ್ಯಾಗ ಎಲ್ಲರೂ ಅಳದ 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 ಏನು ಮಾಡ್ಬೇಕು? ಕೊನೆಗೆ ಮೂರು ದಿವಸ ಆಯ್ತು, ಗಂಡನ ಮನೆಗೆ ಸುದ್ದಿ ಸಹಿತ ಹೇಳಿಸ್ಕೊಡ್ಲಿ ಕಳಿಸ್ಲಿಲ್ಲ. ಆ ತಾಯಿ ಪ್ರತಿನಿತ್ಯ ಕಣ್ಣೀರ ಮಾತ್ರ ಕೂಳಾತು, ಕೂಳು ಅನ್ನೋದೇ ಇರಲಿಲ್ಲ ಆಕೆಗೆ.
ಅತ್ತು ಅತ್ತ ಅತ್ತು ಇಷ್ಟು ಜೀವ ಗಟ್ಟಿ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ಲು. ಡಿಸೆಂಬರ್ದೊಳಗೆ ನೀವು ಪಂಜಾಬ್ದೊಳಗೆ ಭಯಂಕರ ಚಳಿ ಇರ್ತೈತಿ, ನಮ್ಮಲ್ಲಿ ಏನು ಇರುವುದಿಲ್ಲ. ಆ ಕಡೆ ಎಲ್ಲ ಸ್ನೋಫಾಲ್ ಆಗ್ತಿರ್ತೈತಿ, ಬರ್ಫ್ ಬೀಳ್ತಿರ್ತೈತಿ ಬಾರ್ಡರ್ಗಳಲ್ಲೆಲ್ಲ. ಆಕೆ ಒಂದು ನಿರ್ಣಯ ಮಾಡಿದ್ಲು. ಒಂದು ಡಿಸೆಂಬರ್ ಕೊಳೆವ ಕೊರೆವಂಥ ಅತಿ ಚಳಿಯಾದ ರಾತ್ರಿ, ಯಾರೂ ಇರಲಿಲ್ಲ. ತಾಯಿ ಗಟ್ಟಿ ಮನಸ್ಸು ಮಾಡಿ ತನ್ನ ಮೂರು ದಿವಸದ ಮಗನ ಮಗುವನ್ನ, ಹೆಣ್ಣು ಮಗುವನ್ನ ಅಂಗಳದೊಳಗೆ ಹಾಕದು. ಮಗು ಸುಮ್ಮನೆ ಅಲ್ಲೇ ಪ್ರಾಣ ಬಿಡಲಕ್ಕಂತ ಕೊರೆವ ಚಳಿಯೊಳಗೆ ಹಾಕಿ ಸುಮ್ಮನ ದೂರ ಮೂಲ್ಯಾಗ ನಿಂತು ಅಳ್ತಿದ್ಲು ತಾಯಿ. ರಾತ್ರಿ ಹತ್ತು ಹತ್ತುವರೆ ಹನ್ನೊಂದಕ್ಕೆ ಹಾಕಿದ್ಲು. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆವರೆಗೂ ಕೊರೆಯುವ ಚಳಿಯೊಳಗೆ ಮಗು ಹೆಂಗಾಗಿತ್ತು ಅಂದ್ರೆ, ತಾಯಿ ಐದು ಗಂಟೆ ಸುಮಾರು ಹೋಗಿ ನೋಡ್ತಾಳ, ಮಗು ಪೂರ ಹೆಬ್ಬಟ್ಟಿನಿಂದ ಅಳ್ಳೆತ್ತಿವರೆಗೆ ನೀಲಿ ಕಲರ್ ಆಗಿತ್ತು. ಆಕಿಗೇನೋ ಕೂಸು ಸತ್ತೈತಿ ಅಂತ ಭಾಳ ದುಃಖ ಆಗಿ ಆ ಕೂಸಿನ ಓಡ್ ಹೋಗಿ ಎದೆಗೆ ಹಚ್ಕೊಂತಾಳ ತಾಯಿ. ಆದ್ರೆ ಆಶ್ಚರ್ಯ ಏನಾಗಿತ್ತು ಅಂದ್ರೆ, ಮಗುವಿನ ಮೈಬಣ್ಣ ನೀಲಿಯಾಗಿತ್ತು. ಅದರ ಆಶ್ಚರ್ಯ ಏನಾಗಿತ್ತು ಅಂದ್ರೆ, ಮೂರು ದಿವಸದ ಮಗುವಿನ ಎದೆಯ ಬಡಿತ ತಾಯಿಯ ಎದೆಯ ಬಡಿತಕ್ಕೆ ಗೊತ್ತಾಗಿತ್ತು, ಮಗು ಇನ್ನೂ ಜೀವಂತಿತ್ತದು ಅಷ್ಟು ಕೊರೆವ ಚಳಿಯೊಳಗನು ಸಹಿತ. ಅವಾಗ ತಾಯಿ ಅಂತಾಳ, ಇಷ್ಟು ಕೊರೆವ ಚಳಿಯೊಳಗೆ ನನ್ನ ಮೂರು ದಿವಸದ ಮಗುವಿಗೆ ನಾನು ಹಾಕೇನಿಲ್ಲ, ಸಾವಿನೊಂದಿಗೆ ಹೋರಾಡಿ ಮೂರು ದಿವಸದ ಮಗು ಗೆದ್ದು ಬಂದೈತಿ. ಸಾವು ಜೀವನದ ಅಂತಿಮ ಸತ್ಯ. ದೊಡ್ಡವರ ನಮಗೆ ಸ್ವೆಟರ್ ಹಾಕೊಳ್ಳಿಲ್ಲ ಅಂದ್ರೆ ಹಂಗ ಹೋಗೇ ಬಿಟ್ಟಿರ್ತೀವಿ, ಮತ್ತೆ ಈ ಕಡೆ ಮನೆಗೆ ಸಹಿತ ಬರೋದಿಲ್ಲ. ಅಲ್ಲೇ ಹೋಗಿದ್ರಿ, ವಾಕಿಂಗ್ ಹೋದಲ್ಲೇ ಹೋಗಿಬಿಟ್ರು, ಸಮೀಪ ಆತಂತ ಮುಗಿಸ್ಬಿಟ್ಟಿವೇನು. ಮೂರು ದಿವಸದ ಮಗು ಕೊರೆವ ಚಳಿಯೊಳಗ ಇನ್ನೂ ಜೀವಂತಿತ್ತು. ತಾಯಿಯ ಮಗುವಿನ ಎದೆಯ ಬಡಿತ ತಾಯಿಯ ಎದೆ ಬಡಿತ ಗೊತ್ತಾದಾಗ ತಾಯಿ ಅಂತಾಳ, ಈ ಮೂರು ದಿವಸದ ಮಗು ಇನ್ನೂ ಬದುಕೈತಿ ಅಂದ ಮೇಲೆ, ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬದುಕಿದೆ ಅಂದ ಮೇಲೆ, my three days daughter she has fight fought for her life. ನಾನು ನನ್ನ ಮೂರು ದಿವಸದ ಮಗು ತನ್ನ ಜೀವನಕ್ಕಾಗಿ ಸಾವಿನೊಂದಿಗೆ ಹೋರಾಡದ ಮೇಲೆ ನನ್ನ ಮೂರು ದಿವಸದ ಮಗುವಿಗೆ ಹೆಣ್ಣು ಹುಟ್ಟಿದ್ರೆ ಏನಾಯ್ತು, ಈಕಿ ಸಲುವಾಗಿ ಜೀವನದ ಸಲುವಾಗಿ I will fight, ನಾನು ಬದುಕ್ತೇನೆ, ಹೆಣ್ಣು ಹುಟ್ಟಿದ್ರೆ ಏನಾಯ್ತು ಅಂತ ಮಗುವನ್ನು ಉಳಿಸ್ಕೊಂಡ್ಲಕ್ಕಿ ಕೊನೆ.
ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬಂತು. ನಮ್ಮ ಹೊರಗೆ ಹೊಂಟ್ರ ಬೆಕ್ಕ ಅಡ್ಡ ಬಂತ್ರಿ ಅಂತ. ಮೂರು ದಿವಸದ ಮಗುವಿನಲ್ಲಿ ಎಂಥ ಧೈರ್ಯ ನೋಡಿ. ನಮ್ಮ ಹಂಗಾಗೋದಿಲ್ಲ, ಹೊರಗೆ ಹೊಂಟತಂದ್ರೆ ಬೆಕ್ಕ ಅಡ್ಡ ಬಂತು. ಯಾಕ್ರಿ ಕೆಲಸ ಆಗೋದಿಲ್ರಿ ನಮ್ಮ ಎಲ್ಲ, ಯಾಕೆ ಬೆಕ್ಕ ಅಡ್ಡ ಬಂದೈತಿ? ಅಲ್ಲ, ಬೆಕ್ಕ ಅಡ್ಡ ಬಂದ್ರೆ ಏನು ಸಮಸ್ಯೆ ನಿನಗ? ಬೆಕ್ಕ ಅಡ್ಡ ಬಂದ್ರೆ ಕೆಲಸ ಆಗೋದಿಲ್ರಿ. ಅದು ಬೆಕ್ಕ ಅಂತಿರ್ತೈತಿ, ನಾ ಅಡ್ಡ ಬಂದ್ರೆ ನಿನಗೆ ಕೆಲಸ ಆಗೋದಲ್ಲ, ನೀ ಅಡ್ಡ ಬಂದ್ರೆ ನನಗೆ ಇವತ್ತು ಹಾಲ ಸಿಗೋದಿಲ್ಲ ಯಾರ ಮನೆಗೂ ಅಂತ ಅದು ಅಂತಿರ್ತೈತಿ. ಏನು ಮನುಷ್ಯನ ಮನೋಭಾವ! ಒಂದು ಸಣ್ಣ ಕೂಸಿನೊಳಗೆ ಎಂಥ ಛಲ, ನಮ್ಮಲ್ಲಿ ಬರೇ ನೆಪಗಳಷ್ಟೆ. ಏನು ಹೊರಗೆ ಹೊಂಟಿದ್ದ, ಯಾಕ್ರಿ ಎಲ್ಲಿಗೆ ಹೊಂಟಿದ್ರಿ? ಸಾಡೆ ಸಾತ್ ಎಲ್ಲಿಗೆ ಹೊಂಟಂತ ಕೇಳಿದೆವು, ಹೊರಗೆ ಹೊಂಟ ಮನ್ಯಾಗ ಒಳಗೆ. ಅಲ್ಲ, ನೀವು ಊರಿಗೆ ಹೊಂಟಿಯಲ್ಲ, ಇವ ಕೇಳ್ದ ಮನ್ಯಾಗ ಹೊಂಟಿ, ಮತ್ತು ಅವ ಕಂಡಕ್ಟರ್ ಏನು ಎಲ್ಲಿಗೆ ಹೊಂಟಿ ಅಂತ ಕೇಳಂಗಿಲ್ಲ. ತ್ರಿಕಾಲ ಜ್ಞಾನಿ ಹಂಗ ಟಿಕೆಟ್ ಕೊಡ್ತಾನೆ, ಏನು ಅಲ್ಲಿ ಇಳಿತೀನಿ ಕೇಳೋರಲ್ಲ ಅಲ್ಲಿ. ಏನು ಮೂರು ದಿವಸದ ಮಗುವಿನಲ್ಲಿ ಎಂಥ ಅದ್ಭುತ ಶಕ್ತಿ ಇತ್ತು. ಮನುಷ್ಯ ಇದನ್ನು ನೋಡಿ ಕಲಿಬೇಕಷ್ಟೇ. ಆತ್ಮವಿಜ್ಞಾನ ಇದೊಂದು. ಒಂದು ಜೆಸಿಕಾ ಕಾಕ್ಸ್ ಅಂತ ಒಂದು ಸಣ್ಣ ಹುಡುಗಿತ್ತು, ಅಮೇರಿಕದ ಅರಿಜೋನಾ ಪ್ರದೇಶ. ಒಂದು ಸಣ್ಣ ಮಗು, ಆಶ್ಚರ್ಯ ಏನು ಅಂದ್ರೆ ಹುಟ್ಟುವಾಗ ಆ ಮಗುವಿಗೆ ಹುಟ್ಟಿತು, ಆದ್ರೆ ಎರಡೂ ಕೈ ಇರಲಿಲ್ಲ. ಆಕಿ ಹೆಸರು ಜೆಸಿಕಾ ಕಾಕ್ಸ್. ಹುಟ್ಟುವ ಮಗುವಿಗೆ ಎರಡೂ ಕೈ ಇರಲಿಲ್ಲ. ಮಗು ಹುಟ್ಟಿತು. ಹುಟ್ಟದ ಮೇಲೆ ತಾಯಿ ತಂದೆಗೆ ಚಿಂತೆ ಶುರುವಾತು. ಯಾಕ ಹುಟ್ಟುವ ಮಗುವಿಗೆ ಎರಡೂ ಕೈ ಇಲ್ಲ? ಮಗು ಬೆಳೆದ್ ದೊಡ್ಡದಾತು, ನಾಲ್ಕು ವರ್ಷ ಆತು, ಐದು ವರ್ಷ ಆತು. ಆಶ್ಚರ್ಯ ನೋಡಿ, ದೇವನ ಲೀಲೆ ಎಷ್ಟು ಅದ್ಭುತ ಅಂದ್ರ, ಮೂರು ವರ್ಷದ ಮಗು, ನಾಲ್ಕೈದು ವರ್ಷದ ಮಗು ಕೈ ಇಲ್ಲ, ಕಾಲಲ್ಲೇ ನಾಷ್ಟ ಮಾಡೋದು ಕಲಿತು, ಕಾಲಿನಿಂದ ಸ್ನಾನ ಮಾಡೋದು ಕಲಿತು, ಕಾಲಿನಿಂದ ತನ್ನ ಹೆಣಲ್ಲಿ ತಾನ ಹಾಕೊಳ್ಳೋದು ಕಲಿತು, ಕಾಲಿನಿಂದ ತನ್ನ ಬಟ್ಟಿ ತಾನ ಹಾಕೋದು ಕಲಿತು, ಕಾಲಿನಿಂದ ಬರೆಯುವುದು ಕಲಿತು, ಅಕ್ಷರ ಕಲಿತು. ನಿಮಗೆ ಆಶ್ಚರ್ಯ ಅಂದ್ರೆ ಹತ್ತನೇ ಕ್ಲಾಸ್ನೊಳಗೆ ಕೈ ಇಲ್ಲದೆ ಕಾಲಿನಲ್ಲಿ ಬರೆದ ಜೆಸಿಕಾ ಕಾಕ್ಸ್ ಫಸ್ಟ್ ಇದ್ದಳು ಕ್ಲಾಸಿಗೆ. ಕೈ ಇಲ್ಲ ಹುಡುಗಿ. ಮುಂದ ಕೈ ಇರ್ಲಾರ್ದ ಹುಡುಗಿ ಆಕಿಗೆ ಏನ್ ಅನಿಸ್ತು? ಕರಾಟೆ ಕಲಿಬೇಕು ಅನ್ನಿಸ್ತು ಆಕಿಗೆ. ನಮಗ ಮಕ್ಕಳು ಯಾವ ಅಥ್ಲೆಟಿಕ್ ಐತಿ, ಓಟದ ಸ್ಪರ್ಧೆ ಐತಿ ಅಂತ ಹೇಳಿದ್ರೆ ಯಪ್ಪ ಬಿದ್ಗಿದ್ದಿ ಮೆಲ್ಲಕ್ ಓಡ್ ಅಂತ ಹೇಳಿ ಕಳಿಸ್ತೀವಿ ನಾವು. ಮತ್ತು ಓಟ ಅಂದ್ರೆ ಏನು ಮೆಲ್ಲಕ್ ಹೋಗ್ಬೇಕ? ಬೀಳೋದು ಹೇಳೋದು ಇದ್ದೇ ಇರ್ತೈತಿ, ಮೆಲ್ಲಕ್ ಓಡೋದು. ಇವ ಯಾವಾಗ ಓಡ್ಬೇಕು, ಬರ್ಬೇಕು ಯಾವಾಗ, ಸುಮ್ಮ ಮನ್ಯಾಗ ಕುಂದರ್ಸದ ಬೇಷದು. ಕೈ ಇರ್ಲಾರ್ದ ಹುಡುಗಿ ಕರಾಟೆ ಕಲಿಬೇಕನ್ನಿಸ್ತು. ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟರು. ಆಕೆ ಅಮೇರಿಕದೊಳಗೆ ಬ್ಲ್ಯಾಕ್ ಬೆಲ್ಟ್ ಆದಳು, ಫಸ್ಟ್ ಬಂದಳು ಕೈ ಇರ್ಲಾರ್ದ ಹುಡುಗಿ ಕರಾಟೆ ಕಲ್ತು. ಜೆಸಿಕಾ ಕಾಕ್ಸ್ ಆಕೆ ಹೆಸರು. ಮಗು ಇಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ಆಕೆ ಒಳಗೆ ಏನು ಛಲ ಇತ್ತು ಅಂದ್ರ, ಆ ಮಗುವಿನೊಳಗೆ ಎಂಥ ಛಲ ಇತ್ತು ಅಂದ್ರ, ಆಕಿಗೆ ಅನ್ನಿಸ್ತು, ಆ ಮಗುವಿಗೆ ಏನು ಅನ್ನಿಸ್ತಂದ್ರ, ನಾನು ವಿಮಾನ ನಡೆಸ್ಬೇಕು. ಕೈ ಇರ್ಲಾರ್ದ ಹುಡುಗಿ ವಿಮಾನ ನಡೆಸ್ಬೇಕಂದ್ರೆ ಯಾರ ಕುಂತಾರನ್ರಿ ಅದ್ರ? ಸೈಕಲ್ ಹತ್ತದಿಲ್ಲ ನಾವು ಬಡ ಬಡ ಮಂದಿ.
ಸೈಕಲ್ ಹತ್ತೋದಿಲ್ಲ. ಯಜಮಾನ ಗಾಡಿ ಹೊಡ್ಯಾಕತ್ರ ನೀವು ಹೋಗಿ ಒಬ್ಬನ ನಡ್ಕೊಂಡ್ ಬರ್ತೀನಿ ಅಂತಿರ್ತಾರೆ. ಅಂತೀರ ಇಲ್ಲ ನೀವು? ನೀ ಗಾಡಿ ಹೊಡ್ಯಾದ್ ನೋಡಿಲ್ಲ ನಾನು ಅಂತಿರ್ತಾರ ಅವ್ರು. ಆ ಹುಡುಗಿ ಕೈ ಇಲ್ಲ, ವಿಮಾನ ಹೊಡಿಬೇಕನ್ನಿಸ್ತು. ಕೈ ಇರ್ಲಾರ್ದ ಹುಡುಗಿ ವಿಮಾನ ಹೊಡಿಲಿಕ್ಕೆ ಅಮೇರಿಕದ ಕೋರ್ಟ್ ಪರ್ಮಿಷನ್ ಕೊಡ್ಲಿಲ್ಲ. ಹುಡುಗಿ ಕೋರ್ಟಿಗೆ ಹೋಗಿ ಪರ್ಮಿಷನ್ ತಗೊಂಡು, ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ವಿಶ್ವದಲ್ಲಿಯೇ armless first pilot in the world, ಕೈ ಇರ್ಲಾರ್ದ ಹೆಣ್ಮಗಳು ವಿಮಾನ ನಡೆಸಿದ ವಿಶ್ವದ ಮೊಟ್ಟ ಮೊದಲ ಮಹಿಳೆ ಅಂದ್ರೆ ಜೆಸಿಕಾ ಕಾಕ್ಸ್. ವಿಮಾನ ನಡೆಸಿದ್ಲ ಕೈ ಇರ್ಲಾರ್ದ ಹೆಣ್ಮಗಳು. ನಮಗೆಲ್ಲ ಅದಾವ, ಒಟ್ಟ ಕೈ ನುಸ್ತೈತ್ರಿ, ಮೈ ನುಸ್ತೈತ್ರಿ ನಮಗೆ. ದೇವ್ರು ಹೆಂಗಿಟ್ಟಾನ ನೋಡಿ, ಬದುಕು ಒಬ್ಬೊಬ್ಬರದ್ದು ಹೆಂಗ್ ಕಟ್ಟ್ಯಾನ. ಏನು ಮನುಷ್ಯಾಗ ಆತ್ಮವಿಶ್ವಾಸ ಇರಬೇಕು, ಬದುಕುವ ಛಲ ಇರಬೇಕು. ಒಂದ್ ಸ್ವಲ್ಪ ಛಲ ಇರ್ಲಿಲ್ಲ ಅಂದ್ರೆ ಹೆಂಗೆ ಹೇಳಿ? ವಿಶ್ವಾಸ ಇರದೇ ಇದ್ರೆ, ಛಲ ಇರದೇ ಇದ್ರೆ ಬದುಕು ಹೆಂಗೆ? ಎಷ್ಟು ಜನ ಈ ದೇಶದಲ್ಲಿ ಕಣ್ಣಿರ್ಲಾರ್ದವರು ಭಿಕ್ಷುಕರಾಗಿಲ್ಲ ಹೇಳಿ? ನೀವು ಈ ಹೆಸರು ಕೇಳಿರಬೇಕು, ನಮ್ಮ ಕರ್ನಾಟಕದಲ್ಲಿ ಬಹಳ ದೊಡ್ಡ ಹೆಸರು. ಎಷ್ಟು ಜನ ಕಣ್ಣಿಲ್ಲಾರ್ದವರು ಭಿಕ್ಷುಕರಾಗ್ಯಾರ, ನಮ್ಮ ಜೀವನನ ಮುಗೀತಂತ ತಿಳ್ಕೊಂಡಾರ. ಆದ್ರೆ ಇದೇ ಇದೇ ನಾಡಿನೊಳಗ ಒಬ್ಬ ವ್ಯಕ್ತಿ ಬದುಕದ, ಅವನಿಗೆ ಕಣ್ಣಿರ್ಲಿಲ್ಲ. ಅವ ಅಂದ, ನನಗ ಕಣ್ಣು ಇರದೇ ಇದ್ರೆ ಏನಾತು, ಕಣ್ಣಿಲ್ಲದ ಮಕ್ಕಳಿಗೆ ನಾನು ಕಣ್ಣಾಗಬೇಕಂದ. ಪುಟ್ಟರಾಜ್ ಗವಾಯಿಗಳಾಗಿದ್ರು, ಪಂಚಾಕ್ಷರಿ ಗವಾಯಿಗಳಾಗಿದ್ರು. ಸಾವಿರ ಸಾವಿರ ಕಣ್ಣಿಲ್ಲದ ಮಕ್ಕಳಿಗೆ ಸಂಗೀತ ಕಲಿಸಿದ್ರು ಅವರು. ಕಣ್ಣಿರ್ಲಾರ್ದವರು ಬಸವ ಪುರಾಣ ಬರೆದ್ರ ಕಣ್ಣಿದ್ದಂಥ ರಾಜೇಂದ್ರ ಪ್ರಸಾದ್ ಅವರು ತಲೆ ಮೇಲೆ ಇಟ್ಟುಕೊಂಡು ಕುಣಿದ್ರು. ಕಣ್ಣಿಲ್ಲಾರ್ದವ್ ಬರೆದ ಬಸವ.